ನೋಡಿ ಫ್ರೆಂಡ್ಸ್, ಇಲ್ಲಿ ಸಡನ್ನಾಗಿ ಇವಾಗ ಒಬ್ಬಟ್ಟು ಮಾಡ್ತಾ ಇದ್ದೀನಿ ನಾನು. ಇನ್ನೇನು ಇದೇನು ಹೂರ್ಣ ಆಯ್ತು ಇವಾಗ. ಇನ್ನೊಂದು ಸ್ವಲ್ಪ, ಇನ್ನೊಂದು 5 ನಿಮಿಷ ಆದರೆ ಇದನ್ನು ತೆಗಿಬೇಕು, ಆರಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ಬೋಂಡಕ್ಕೆ ಕಲಸಿಟ್ಟಿದ್ದೀನಿ, ಇಲ್ಲಿ ಒಬ್ಬಟ್ಟಿಗೆ ಕಣಕನೂ ಕಲಸಿಟ್ಟಿದ್ದೀನಿ. ಇವತ್ತು ಬರೀ ತೊಗರಿಬೇಳೆ ಹಾಕಿದ್ದೀನಿ. ಯಾವಾಗ ಕಡಲೆಬೇಳೆ ಹಾಕ್ತಾಯಿದ್ದೆ, ಇವಾಗ ಬರೀ ತೊಗರಿಬೇಳೆ. ಸಡನ್ನಾಗಿ ಒಬ್ಬಟ್ಟು ಮಾಡಿ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ ಬೋಂಡ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸರಿಯಾಗಿ ಊಟ ಇಲ್ಲ, ಹುಷಾರಿಲ್ಲ ಅಂತ ಏನು ತಿನ್ನೋಕ್ಕಾಗಿಲ್ಲ. ಆಮೇಲೆ ಹಬ್ಬದ ಟೈಮಲ್ಲೂ ಕೂಡ ಹುಷಾರಿರ್ಲಿಲ್ವಲ್ಲ, ಸರಿಯಾಗಿ ಒಬ್ಬಟ್ಟು ತಿನ್ನೋಕ್ಕೆ ಆಗಿಲ್ಲ. ಅದಕ್ಕೆ ಇವಾಗ ಒಬ್ಬಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಯಾಕೋ ಒಬ್ಬಟ್ಟು ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಅರ್ಜೆಂಟಾಗಿ ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಇನ್ನೇನು ಹೂರ್ಣ ಆಯಿತು, ಕಣಕ ಕಲಸಾಯಿತು. ಅದು ಹೂರ್ಣ ಆರಿದ್ಮೇಲೆ ರುಬ್ಬಿದ್ರೆ ಆಯಿತು. ಉಪ್ಪಿನಕಾಯಿ ನೋಡಿ, ಕರೆಕ್ಟಾಗಿ ಡಬ್ಬ ಫುಲ್ ಬಂದೈತೆ ನೋಡಿ. ಈ ಥರ ಎಣ್ಣೆ ಕೆಳಗಡೆ ನಿಂತಿರುತ್ತೆ, ಕಾಣಿಸ್ತಾ ಇದೆಯಾ? ಅದಕ್ಕೆ ಯಾವಾಗ ತಿನ್ನೋವಾಗೂ ಮಿಕ್ಸ್ ಮಾಡಬೇಕು. ಏನು ನೋಡ್ತಾ ಇದೆಯಾ? ನನ್ನ ಮಗಳು ಹೊಟ್ಟೆ ಹಸಿತೈತೆ, ಟೊಮೊಟೊ ಗೊಜ್ಜು ಮಾಡು ಅಂದರೆ ಒಂದು ರಾಶಿ ಖಾರದ ಪುಡಿ ಉಯ್ದು ಗೊಜ್ಜು ಮಾಡವಳೆ. ಅನ್ನ ತಿನ್ನಕ್ಕೆ ಆಗಿಲ್ಲ ಅದ್ರಲ್ಲಿ ನನಗೆ. ಆಮೇಲೆ ಖಾರ ಜಾಸ್ತಿ ಖಾರ ಆಗ್ಬಿಡ್ತು. ಮೊದಲೇ ಕೆಮ್ಮು ನೆಗಡಿ ಆಗೈತೆ, ಅದ್ರಲ್ಲಿ ಖಾರ ತಿನ್ನಕ್ಕಾಗಲೇ ಇಲ್ಲ. ಅದಕ್ಕೆ ಬೇಡ ಅಂತ ಹೇಳಿ ಸುಮ್ಮನೆ ಮಲ್ಕೊಂಡಿದ್ದೆ. ಆಮೇಲೆ ಯಾಕೋ ಸಡನ್ನಾಗಿ ಹಬ್ಬದ ಟೈಮಲ್ಲಿ ಒಬ್ಬಟ್ಟು ಸರಿಯಾಗಿ ತಿನ್ನೋಕ್ಕಾಗಿಲ್ಲ, ಹುಷಾರಿಲ್ಲ ಅಂತ ಸ್ವಲ್ಪನೇ ಮಾಡಿದೆ, ಅದನ್ನು ಸರಿಯಾಗಿ ತಿನ್ನೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಸರಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬ್ಲಿಂಕಿಟಲ್ಲಿ ಒಬ್ಬಟ್ಟಿಗೆ ಏನೇನು ಬೇಕು ಎಲ್ಲ ಸಾಮಾನು ತರಿಸ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಬ್ಲಿಂಕಿಟಲ್ಲಿ ಬೇಗ 10 ಮಿನಿಟ್ಸ್ಗೆ ಬಂದ್ಬಿಡುತ್ತೆ. ಫ್ಲಿಪ್ಕಾರ್ಟಲ್ಲಿ ಒಂದು 20-13 ಮಿನಿಟ್ಸ್ ಆದರೂ ಆಗುತ್ತೆ, ಬ್ಲಿಂಕಿಟಲ್ಲಿ ಇನ್ನೂ ಬೇಗ ಬರುತ್ತೆ. ಅದಕ್ಕೆ ಅದರಲ್ಲಿ ಆರ್ಡ್ರ್ ಮಾಡಿದೆ. ಆಮೇಲೆ ಬೋಂಡ, ನನ್ನ ಫೇವ್ರೆಟ್ ಬೋಂಡ. ಮೊನ್ನೆ ವಡೆ ಮಾಡಿದ್ನಲ್ಲ, ನನಗೆ ವಡೆ ಅಷ್ಟು ಇಷ್ಟ ಇಲ್ಲ, ಬೋಂಡಾನೇ ನನಗೆ ಜಾಸ್ತಿ ಇಷ್ಟ. ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು. ಸಬ್ಬಕ್ಕಿ ಸೊಪ್ಪು ಹಾಕಿ ಬೋಂಡ ಮಾಡೋಕ್ಕೆ ಅದು ಕಲಸಿಟ್ಟಿದ್ದೀನಿ. ಇವಾಗ ಒಂದು ಕಡೆ ಬೋಂಡ ಬಿಟ್ಕೊಂಡು ಇದು ಹೂರ್ಣ ನೋಡಿಕೊಂಡು ಆಮೇಲೆ ಇದು ತಣ್ಣಗಾದ್ಮೇಲೆ ಸೇಮ್ ಅವತ್ತು ಮಾಡಿದ ಥರ ಮಸಿಯೋದು ಇಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮಸ್ತ್ರೆ ಬೇಗ ಆಗ್ಬಿಡುತ್ತೆ. ಇವಾಗ ಬೋಂಡ ಬಿಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು, ಯಾಕೆಂದರೆ ವಿಡಿಯೋ ಮಾಡಿಕೊಂಡು ಕೆಲಸ ಮಾಡೋಕ್ಕೆ ಶಕ್ತಿ ಇಲ್ಲ ಇವಾಗ. ನನ್ನ ಮಗಳು ಸಾಂಬಾರ್ಗೆಲ್ಲ ಕಟ್ ಮಾಡಿ ಹಾಕ್ತಾ ಇದ್ದಾಳೆ. ಹ್ಞೂ, ಸಾಂಬಾರು ಹಂಗೆ ಒಂದು ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿದ್ದಾಳೆ, ಸಿಕ್ಕಾಪಟ್ಟೆ ಖಾರ, ನನ್ನ ಕೈಯಲ್ಲಿ ತಿನ್ನೋಕ್ಕಾಗ್ತಾ ಇಲ್ಲ. ಅದಕ್ಕೆ ಹೆಂಗೂ ಬೇಳೆ ಬೇಯಿಸಿರೋ ನೀರೈತಲ್ಲ, ಅದಕ್ಕೇ ಸ್ವಲ್ಪ ಮಸಾಲೆ ರುಬ್ಬಾಕಿದ್ರೆ ಸಾಂಬಾರಾಗುತ್ತೆ ಅಂತ ಹೇಳಿ ಅದನ್ನು ರುಬ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಎಲ್ಲ ಆದಮೇಲೆ ತೋರಿಸ್ತೀನಿ ಲಾಸ್ಟಲ್ಲಿ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಬೋಂಡ ಸಖತ್ತಾಗೈತೆ. ಒಬ್ಬಟ್ಟು ಸಾರಿಗೆನೂ ರುಬ್ಬಿದ್ದೀನಿ, ಕುದಿಬೇಕು. ಬೇಳೆ ಜಾಸ್ತಿ ಆಯಿತು, ಅದಕ್ಕೆ ಈ ಕಲರ್ ಐತೆ. ಎತ್ಬಿಟ್ಟು ಗುಡ್ಸು ಕುಂಡಿ, ಜಾಗ ಬಿಡು. ನೋಡಿ ಫ್ರೆಂಡ್ಸ್, ಇವತ್ತು ಸ್ಟೀಮರ್ ತಗೊಂಡು ಬಂದೆ, ಇಲ್ಲಿದೆ ನೋಡಿ. ಇದರಿಂದ ಸ್ವಲ್ಪ ಇವತ್ತು ಬೆಟರ್ ಆಗಿದ್ದೀನಿ ನಾನು. ಇವಾಗ ಹೂರ್ಣ ತಣ್ಣಗಾಗೈತೆ, ಇದನ್ನು ಇವಾಗ ಇದಕ್ಕೆ ಹಾಕಿ ಕರಿಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬು ಬಂದೈತೆ. ಈ ಥರ ಉಬ್ಬಿ ಬರಬೇಕು ಒಬ್ಬಟ್ಟು, ಅವಾಗೆ ಚೆನ್ನಾಗಿರೋದು. ನೋಡಿ ಫ್ರೆಂಡ್ಸ್, ಎಲ್ಲ ಮಾಡಾಯ್ತು. ಇಲ್ಲಿ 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 ಬೋಂಡ. ಇದು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರೋದು, ಇದು ಉಪ್ಪು ಖಾರ ಕಮ್ಮಿ ಇರೋದು. ಇಲ್ಲಿ ನನ್ನ ಮಗಳು ಮಾಡಿರೋ ಟೊಮಟೊ ಗೊಜ್ಜು, ಇಲ್ಲಿ ನಾನು ಮಾಡಿರೋದು ಒಬ್ಬಟ್ಟು ಸಾರು. ಪಾತ್ರೆ ಇಷ್ಟೈತೆ, ನನಗೆ ಸಾಕಾಯ್ತು. ಇದೆಲ್ಲ ಕ್ಲೀನ್ ಆಮೇಲೆ ಮಾಡಬೇಕು.
ಇದು 3 ದಿನ ಆದ್ಮೇಲಿನ ವಿಡಿಯೋ.
ನೋಡಿ ಫ್ರೆಂಡ್ಸ್, ಇವತ್ತು ಆಮ್ಲೆಟ್ ಮಾಡಿದ್ದೀನಿ, ಎಲ್ಲ ಖಾಲಿ ಮಾಡಿಬಿಟ್ಲು ವಿಡಿಯೋ ತೆಗೆಯೋಷ್ಟೊತ್ತಿಗೆ. ಈರುಳ್ಳಿ ಹಾಕಿ ಇವತ್ತು ಆಮ್ಲೆಟ್ ಮಾಡ್ತಾ ಇದ್ದೀನಿ. ಆಮ್ಲೆಟ್ ಮಾಡಿಕೊಟ್ಟೆ, ಇವಾಗ ಎಲ್ಲ ತಿಂತಾವ್ರೆ. ಆಮೇಲೆ ಇವತ್ತು ನುಗ್ಗೆ ಸೊಪ್ಪು ಸಿಕ್ತು. ನುಗ್ಗೆ ಸೊಪ್ಪು ಮತ್ತು ಹೆಸರು ಕಾಳು ತೊಗರಿಬೇಳೆ ಹಾಕಿ ಬೇಯಿಸೋಕೆ ಇಟ್ಟಿದ್ದೀನಿ ಇಲ್ಲಿ. ಇನ್ನೇನು ಬೇಯ್ತಿದು, ಬಸಿಬೇಕು. ಹಾಗೆ ಹಾಗಲಕಾಯಿ ತಂದೆ, ಹಾಗಲಕಾಯಿನೂ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಅನ್ನ ಆಯಿತು. ಇಲ್ಲಿ ನನ್ನ ಮಗಳು ಬೆಳಿಗ್ಗೆ ಮಾಡಿರೋ ಸಾಂಬಾರು ಸ್ವಲ್ಪ ಐತೆ, ಮೊಸರು ಬೇರೆ ಹಾಕಿದ್ದೀನಿ. ಪಾತ್ರೆ ಇವತ್ತು ನನ್ನ ಮಗಳೆಲ್ಲ ಕೆಲಸ ಮಾಡಿ ಎಲ್ಲ ಮಾಡಿಬಿಟ್ಟವಳೆ ನೋಡಿ. ಬಾಗಿಲೆಲ್ಲ ತೊಳೆದು ಎಲ್ಲ ಕೆಲಸ ಮಾಡಿ ಪಾತ್ರೆ ತೊಳೆದು ಕೂತ್ಕೊಂಡವಳೆ. ಅದಕ್ಕೆ ಆಮ್ಲೆಟ್ ಮಾಡಿಕೊಟ್ಟಿದ್ದೀನಿ. ಏಯ್, ಅವಳು ನಿನ್ಗಿಂತ ದೊಡ್ಡದು ತಿನ್ಲೆ ಎರಡು, ಅದು ಗೊತ್ತಾಯ್ತಾ?
ಅದಮ್ಮ ಹೇಳಿದ್ಕೆ.
ನೀನು ನೋಡ್ಬೇಡ್ವೆ.
ಅದಕ್ಕೆ ನಾನು ನೋಡ್ತಿರೋದು ಯಾರು ಧ್ಯಾನ ಮಾಡಿ.
ಹ್ಞೂ, ಧ್ಯಾನ ಮಾಡು. ಇಲ್ಲಿ ಹೆಸ್ರು ಕಾಳು ಹಾಕಿದ್ದೀನಿ, ಹೆಸ್ರು ಕಾಳು ಬೆಂದರೆ ಬಸಿಬೇಕು. ಇನ್ನು ಇಲ್ಲಿ 4 ಮೊಟ್ಟೆ ಐತೆ, ನುಗ್ಗೆ ಸೊಪ್ಪು ಹಾಕಕ್ಕೆ ಅಂತ ಇಟ್ಕೊಂಡಿದ್ದೀನಿ.
ಇವತ್ತು ಊಟಕ್ಕೆ ಅನ್ನ, ನುಗ್ಗೆ ಸೊಪ್ಪು ಬಸ್ಸಾರು ಮಾಡೋಣ ಅನ್ಕೊಂಡಿದ್ದೀನಿ. ನೋಡಬೇಕು, ಸಾಂಬಾರು ಬೇರೆ ಐತೆ, ಬರೀ ಪಲ್ಯ ಮಾಡೋದ ಅಂತ. ಸಿಂಕಲ್ ಕುಡಿ. ಅಪ್ಪ, ಈ ಸೆಕೆಗೆ ಒಂದು ನಾಲ್ಕು ಆಮ್ಲೆಟ್ ಹಾಕೋ ಅಷ್ಟೊತ್ತಿಗೆ ಸಖತ್ ಸೆಕೆ. ಫ್ಯಾನ್ ಯಾಕೆ ಆಫ್ ಮಾಡ್ಕೊಂಡಿದ್ಯಾ?
ನೀನೆ ತಾನೇ ಎಲ್ಲಾ ಸ್ವಿಚ್ ಆಫ್ ಮಾಡಿತ್ತು.
ಅಯ್ಯೋ, ಸಖತ್ತು ಸೆಕೆ ಫ್ರೆಂಡ್ಸ್. ಅಪ್ಪ, ನಾಲ್ಕು ಆಮ್ಲೆಟ್ ಮಾಡಿ ಈಚೆ ಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಸಾಕ ಆಮ್ಲೆಟು? ಸಾಕಾ? ಹೋಗು.
ಇವಾಗ ತೋರ್ಸು.
ಮಿಷಿನ್ಗೆ ಬಟ್ಟೆ ಬೇರೆ ಹಾಕಿದ್ದೀನಿ, ಒಣಗಾಕ್ಬೇಕು ಇವಾಗ. ಅಡುಗೆ ಆದಮೇಲೆ ಒಣಗಾಕ್ಬೇಕು. ಅಬ್ಬಬ್ಬಬ್ಬ, ಅಷ್ಟು ಸೆಕೆ. ಏಯ್, ಯಾಕೋ?
ತಿಂತಿರೋದು.
ಅಲ್ಲೇನೈತೆ ತಿನ್ನಕ್ಕೆ?
ಇಮ್ಯಾಜಿನರಿ.
ಏನೈತೆ ತಿನ್ನಕ್ಕೆ? ಅಪ್ಪ, ಹಾಗಲಕಾಯಿ ಬೇರೆ ಅವಾಗವಾಗ ಹೋಗಿ ತಿರುವಾಕ್ತಾನೆ ಇರಬೇಕು. ಈ ಅಡುಗೆ ಮನೆಗೆ ಬಂದರೆ ಸಾಕು, ಸಖತ್ತು ಬಿಸಿ. ಕಿಟಕಿ ತೆಗ್ದಿದ್ದೀನಿ, ಆದ್ರೂ ಅಷ್ಟು ಬಿಸಿ. ಸಾಕು, ಅಲ್ಲಿ ತೋರಿಸ್ಬೇಡ, ದೂರ ಹೋಗು. ಇವಾಗ ಒಂದು ನಿಮಿಷ ಸ್ಟಾಪ್ ಮಾಡು.
ಸುಮ್ಮನೆ ಮಾಡು, ವಾಯ್ಸ್ ಕೊಡ್ತೀನಿ.
ಮೊಟ್ಟೆ ಯಾಕೆ ಹಾಕ್ತಿದ್ಯ? ಬರತ್ತಾನೆ ತಿಂತೀಯ ನೀನು.
ನಾನು ತಿಂದೇ ಇಲ್ವಲ್ಲ ಮೊಟ್ಟೆನಾ. ನುಗ್ಗೆ ಸೊಪ್ಪು ಹಾಕೋ ತಿನ್ನಬೇಕು ಅಂತಲೇ ಮೊಟ್ಟೆ ತರೋದು. ಅಷ್ಟರೊಳಗೆ ಈಗ ಆಮ್ಲೆಟ್ ರೆಡಿ. ದ್ರಾಕ್ಷಿ ತಿಂದು ಎಲ್ಲಿ ಬೇಕು ಅಲ್ಲೇ ಉಗ್ಗಿಯದ.
ನಾನಲ್ಲ, ನಾನು ಕ್ಲೀನಾಗಿ ಹಾಕಿದ್ದೆ. ಯಾರು ತಿಂದವ್ರು ತಿರ್ಗಾ?
ಆ ಸೆಕೆ. ನೋಡಿ ಫ್ರೆಂಡ್ಸ್, ಪಲ್ಯ ಆಯಿತು. ನುಗ್ಗೆ ಸೊಪ್ಪಿಗೆ ಮೊಟ್ಟೆ ಹಾಕಿ ಹುರಿದಿದ್ದೀನಿ. ಇದು ರೆಡಿ ಆಯಿತು. ಇದೊಂದು ಚೂರು ಫ್ರೈ ಆಗಬೇಕು. ಸಾಂಬಾರು ರೆಡಿ ಆಯಿತು. ಇವಾಗ ಊಟ ಮಾಡೋದಷ್ಟೆ. ಅಪ್ಪ, ಇವಾಗ ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಆಯಿತು, ಪಲ್ಯನೂ ಆಯಿತು.
ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ತಗೊಂಡು ಬಂದೆ. ನುಗ್ಗೆ ಸೊಪ್ಪಿಗೆ ಮೊಟ್ಟೆ ಹಾಕಿ ಹುರ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಹೆಸರು ಕಾಳೆಲ್ಲ ಹಾಕಿ. ಅದಕ್ಕೆ ಮೊಟ್ಟೆ ತಗೊಂಡು ಬಂದೆ. ಆದರೆ ಇವು ನಮ್ಮನೇಲೆಲ್ಲ ಆಮ್ಲೆಟ್ ಬೇಕು ಅಂದರು. ಸರಿ ಅಂತ ಒಂದು ನಾಲ್ಕು ಮೊಟ್ಟೆ ಮಾತ್ರ ಇಟ್ಕೊಂಡು ನುಗ್ಗೆ ಸೊಪ್ಪಿಗೆ ಮಿಕ್ಕಿದ್ದೆಲ್ಲ ಆಮ್ಲೆಟ್ ಮಾಡಿದೆ. ಒಂದು ಡಜನ್ ತಗೊಂಬಂದಿದ್ದೆ. ಎಲ್ಲ ಆಮ್ಲೆಟ್ ಮಾಡಿ ಕೊಟ್ಟೆ. ನಾನು ತಿಂದಿಲ್ಲ, ಅವ್ರಿಗೆ ಮಾತ್ರ ಕೊಟ್ಟೆ. ಇವಾಗ ಇನ್ನೊಂದು ನಾಲ್ಕಿತ್ತಲ್ಲ, ಅದನ್ನು ಈ ನುಗ್ಗೆ ಸೊಪ್ಪಿಗೆ ಹಾಕಿದ್ದೀನಿ. ಇವಾಗ ಇದು ರೆಡಿ ಆಯಿತು. ಹಾಗಲಕಾಯಿ ಮಾತ್ರ ಇನ್ನೂ ಫ್ರೈ ಆಗಿಲ್ಲ. ಎಣ್ಣೆ ಬೇರೆ ಇಲ್ಲ, ಎಣ್ಣೆ ಖಾಲಿ ಆಗ್ಬಿಟ್ಟೈತೆ. ಮೊನ್ನೆ ರೇಷನ್ ಎಲ್ಲ ತರಿಸಿದಾಗ ಎಣ್ಣೆ ನೋಡ್ಕೊಂಡಿಲ್ಲ, ಎಣ್ಣೆ ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ದಿರ ಬರೀ ಇದು ಉರಿತಾ ಇರೋದಕ್ಕೆ ಅದು ಬೇಗ ಆಗ್ತಾ ಇಲ್ಲ. ಎಣ್ಣೆ ಹಾಕಿದ್ರೇನೆ ಬೇಗ ಆಗೋದು. ಅದಕ್ಕೆ ಎಣ್ಣೆ ಇಲ್ಲ, ಎಣ್ಣೆ ಫುಲ್ ಖಾಲಿ ಆಗೈತೆ. ಒಂದೇ ಒಂದು ಸ್ವಲ್ಪ ಇತ್ತು. ಇದು ಮೊಟ್ಟೆ ಫ್ರೈ ಮಾಡಕ್ ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಕ್ಲಿಲ್ಲ, ಅದನ್ನ ಹಂಗೆ ಇಟ್ಟಿದ್ದೆ. ಇವಾಗ ಅಡುಗೆ ಆಯಿತು ಫ್ರೆಂಡ್ಸ್. ಮುದ್ದೆ ಇಲ್ಲ, ಮುದ್ದೆಗೆ ಹಸಿಟ್ಟಿಲ್ಲ. ಆ ರಾಗಿ ಹಸಿಟ್ಟು ಖಾಲಿಯಾಗಿದೆ. ನನ್ನ ಮಗ ಹೋಗಿಲ್ಲ ಹಾಕಿಸ್ಕೊಂಬರಕ್ಕೆ. ಅದಕ್ಕೆ ಇವಾಗ ಅನ್ನನೇ ತಿನ್ನೋದು. ಇವಾಗ ಚಪಾತಿ ಮಾಡೋವಷ್ಟು ಶಕ್ತಿ ಇಲ್ಲ ಈ ಸೆಕೆ ಒಳಗೆ. ಇವಾಗಲೇ ಸಾಕಾಯ್ತು. ಇನ್ನು ಚಪಾತಿ ಎಲ್ಲ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ, ಅನ್ನನೇ ತಿಂದ್ಬಿಡೋದು. ಆಲ್ರೆಡಿ ಆಗಲೇ 8:30 ಆಯಿತು. ಇವಾಗ ಅನ್ನನೇ ತಿನ್ನೋದು ಅಷ್ಟೇ. ಏನು ಚಿಂಟು? ನನ್ನ ತಂಗಿದು ಮದುವೆ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದೆ, ಸ್ವಲ್ಪ ಸ್ಟಿಕ್ಕರು. ಯಾಕೆ?
ಯಾರು ಶಾಪಿಂಗ್ ಅನ್ನಲ್ಲ.
ಒಂದೇ ಒಂದ್ ತಂದ್ರು ಶಾಪಿಂಗ್ಗೆ ತಾನೆ ಫ್ರೆಂಡ್ಸ್. ಅದು ಶಾಪಿಂಗ್ ಅಲ್ವಂತೆ, ಶಾಪಿಂಗ್ಗೆ ಅದು. ಸ್ಟಿಕ್ಕರ್ ತಗೊಂಡ್ ಬಂದೆ, ಸ್ಟಿಕ್ಕರು. ಯಾಕೆಂದ್ರೆ ಇವಾಗ ನೋಡಿ, ಈ ತರ ಸ್ಟಿಕ್ಕರ್ ಇಡ್ತೀನ, ಈ ಥರದ್ದೆಲ್ಲ ಮದುವೆಗೆ ಹಾಕೊಳಕ್ಕಾಗಲ್ಲ. ಅದಕ್ಕೆ ಮದುವೆಗೆ ಬೇಕಾಗಿರೋದು ಚೆನ್ನಾಗಿ ಸ್ಟೋನ್ ಎಲ್ಲ ಇರೋದು ಸ್ಟಿಕ್ಕರು ತಗೊಂಡೆ. ಆಮೇಲೆ ಅವಳಿಗೆ ಲಿಪ್ ವ್ಯಾಸಿಲಿನ್ ಖಾಲಿಯಾಗಿತ್ತು, ಅದನ್ನು ತಗೊಂಡು ಬಂದೆ. ಡೈಲಿ ಯೂಸ್ದು ಸ್ಟಿಕ್ಕರ್ ಖಾಲಿಯಾಗಿತ್ತು, ಅದು ತಗೊಂಡು ಬಂದೆ. ಇಷ್ಟು ಇವಾಗ ತಂದೆ. ಆಮೇಲೆ ಬ್ಲೌಸ್ ಬೇರೆ ಹೊಲ್ಸ್ಬೇಕು ಮದುವೆಗೆ.
ಯಾವ ಬಟ್ಟೆ?
ಮದುವೆಗೆ ಬ್ಲೌಸ್ ಹೊಲ್ಸ್ಬೇಕು ಅಂತ ಇದ್ದೆ. ಹೊಸ ಸ್ಯಾರಿ ಇದೆ ನನ್ನ ಹತ್ರ, ನಾಲ್ಕು ಸ್ಯಾರಿ ಇದೆ, ನಾಲ್ಕು ರೇಷ್ಮೆ ಸೀರೆ ಹಂಗೆ ಇದೆ. ಬ್ಲೌಸೇ ಹೊಲ್ಸಿಲ್ಲ. ಹೊಲ್ಸಿಲ್ಲ ಅನ್ನೋದ್ಕಿಂತ ಅವ್ರಿಗೆ ಟೈಮ್ ಇಲ್ಲ ಹೊಲಿಯೋಕ್ಕೆ. ಅವ್ರ ಮನೆಯಲ್ಲಿನೂ ಕೂಡ ಬ್ಲೌಸ್ ಹೊಲಿತಾರಲ್ಲ, ನಾನು ಯಾವಾಗ ಹೊಲ್ಸ್ತೀನಲ್ಲ. ಅವ್ರ ಮನೇಲಿ ಮದುವೆ ಮಾಡಿದ್ರು, ಅವ್ರ ಮಗನಿಗೆ ಮದುವೆ ಮಾಡಿದ್ರು. ಅವ್ರ ಮಗನಿಗೆ ಮದುವೆ ಮಾಡಿರೋದ್ರಿಂದ ನನಗೆ ಅವ್ರಿಗೆ ಟೈಮ್ ಇಲ್ಲ ಬ್ಲೌಸ್ ಹೊಲಿಯೋಕ್ಕೆ. ಅದಕ್ಕೆ ಮದುವೆಗೆ ಹೊಸ ಸೀರೆ ಹೊಲ್ಸ್ಕೊಂಡು ಹಾಕ್ಕೊಂಡು ಹೋಗ್ಬೇಕು ಅಂತ ತಲೇಲಿತ್ತು. ಆದರೆ ಅವ್ರಿಗೆ ಟೈಮ್ ಇಲ್ಲ ಹೊಲಿಯೋಕ್ಕೆ. ನಾನೆಲ್ಲೂ ಬೇರೆ ಕಡೆ ಕೊಡಲ್ಲ. ಅದಕ್ಕೆ ಇವಾಗ ಯಾವ್ದು ಹಾಕ್ಕೊಬೇಕು ಅಂತ ಸ್ಯಾರಿ ಬೇರೆ ಹುಡುಕ್ಬೇಕು. ಅದೊಂದು ಟೆನ್ಷನ್ ಇವಾಗ ನನಗೆ. ನನಗೆ ಇಷ್ಟನೇ ಆಗಲ್ಲ. ಒಂದು ಸತಿ ಹಾಕ್ಕೊಂಡಿರೋ ಸ್ಯಾರಿ ಮತ್ತೆ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ. ಆದರೆ ಇವಾಗ ಏನು ಮಾಡೋದು, ಬೇರೆ ಆಪ್ಷನ್ ಇಲ್ಲ, ಬೇರೆ ಆಪ್ಷನ್ ಇಲ್ಲ. ಇವಾಗ ಬ್ಯಾರೆಸ್ದು ಹಾಕ್ಕೊಂಡ್ಲೇಬೇಕು ಸೀರೆ. ಯಾವುದು ಹೊಲ್ಸಿಟ್ಟಿದ್ದೀನೋ ಅದೇ ಹಾಕ್ಕೊಬೇಕು, ಆ ಥರ ಆಗೈತೆ. ಇನ್ನೊಂದು ತಿಂಗಳಿದೆ ಅಷ್ಟೇ ಮದುವೆಗೆ. ಅಷ್ಟು ಬೇಗ ಅವರು ಇನ್ನೂ ಆಗೋದಿಲ್ಲ, ಇನ್ನೂ ಒಂದು ವಾರ ಆಗಲ್ಲ ಹೊಲಿಯೋಕ್ಕೆ ಅಂತ ಹೇಳಿದ್ದಾರೆ. ಆಮೇಲೆ ಕೊಟ್ರೇನು ಒಂದು 10 ದಿವಸ ಆಗುತ್ತೆ. ಅದಕ್ಕೆ ಬೇಡ ಅಂತೇಳಿ ಹೊಲ್ಸೋದನ್ನ ಸ್ಟಾಪ್ ಮಾಡಿ ಇವಾಗ ನನ್ನ ಹತ್ರ ಯಾವುದೈತೋ ಅದೇ ಹುಡುಕ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಚೆನ್ನಾಗಿರೋದು ಸ್ಯಾರಿ ಹಾಕ್ಕೊಂಡ್ಲಾ ಇಲ್ಲ ಹೊಸ ಡ್ರೆಸ್ ಪರ್ಚೇಸ್ ಮಾಡ್ಲಾ ಅಂತ ಇದ್ದೀನಿ. ಡ್ರೆಸ್ ತಗೊಂಡ್ಬಿಡ್ಲಾ ಅಂತ. ಲೆಹೆಂಗ ಹಾಕ್ಕೊಂಡ್ರೆ ಈ ಸೆಕೆಗೆ, ಅಯ್ಯೋ, ಸೀರೆನೇ ವಾಸಿ. ಲೆಹೆಂಗ ಹಾಕ್ಕೊಂಡ್ರೆ ಇನ್ನೂ ಸೆಕೆ ಆಗುತ್ತೆ. ನಿನಗೇನಕ್ಕೆ? ಇವಳೊಬ್ಳು ನನಗೆ ನನಗೆ ಅಂತಾಳೆ. ಮನೇಲಿ ಯಾವ್ದೈತೋ ಅದು ಹಾಕೊಂಡು ಹೋಗೋದು ಬರೋದಷ್ಟೇ. ಅಷ್ಟೇ ಫ್ರೆಂಡ್ಸ್, ಈ ಬಿಸಿಲಿಗೆಲ್ಲ ನನಗೆ ಜಾಸ್ತಿ ಎಲ್ಲ ಮಾಡೋಕ್ಕಾಗಲ್ಲ. ಬ್ಲೌಸ್ ಹೊಲ್ಸ್ಕೊಬೇಕು ಅಂತ ಇದ್ದೆ, ಇವಾಗ ಅದು ಕ್ಯಾನ್ಸಲ್ ಆಯಿತು. ಇವಾಗ ಮನೇಲಿರೋದೇ ಯಾವುದಾದ್ರೂ. ನನ್ನ ಹತ್ರ ಮಸ್ತಾಗಿದೆ ಸೀರೆ, ಆದರೆ ತಿರ್ಗಾ ಅದೇ ಉಟ್ಕೊಬೇಕು ಅಂತ ಬೇಜಾರು ಅಷ್ಟೆ. ಅದರಲ್ಲೇ ಯಾವುದಾದ್ರೂ ಒಂದು ಉಟ್ಕೊಳ್ಳೋದು, ಒಂದೆರಡು ಸೀರೆ ತೊಗೊಬೇಕು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಅರ್ಧದಲ್ಲೇ ಸ್ಟಾಪ್ ಆಗಿಬಿಡ್ತು, ಯಾಕೆಂದರೆ ಸ್ಟೋರೇಜ್ ಆಗಿಬಿಡ್ತು, ಫುಲ್ ಸ್ಟೋರೇಜ್ ಆಗಿಬಿಟ್ಟು ಅರ್ಧದಲ್ಲೇ ಸ್ಟಾಪ್ ಆಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.